ಮಹಾಪ್ರಭುಗಳೇ,
ಓ, ಯಾರೋ ಸಿಕ್ರು ನಮ್ಗೆ. ಇವ್ರನ್ನೆಲ್ಲ ನೋಡಿನಲ್ಲ. ಓ, ಇವ್ರನ್ನೆಲ್ಲ ನೋಡಿ ನಾನು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹೇಗಿದ್ದೀರಾ?
ಓಯ್.
ಬಾರೋ. ದೊಡ್ಡೋರು ತುಂಬಾ ದೊಡ್ಡ ದೊಡ್ಡದಿರುತ್ತೆ, ಬಡವ್ರ ಕೈಯಲ್ಲಿ ಸಿಕ್ಬಿಟ್ಟಿದ್ದೀರಾ.
ಸೊ ಫ್ರೆಂಡ್ಸ್, ಇವ್ರನ್ನ ಎಲ್ಲಾದ್ರೂ ನೋಡಿದ್ರೆ ಹೇಳಿ.
ಹೇಗಿದ್ದೀರಾ?
ಸೂಪರ್ ಆಗಿದೆ, ನೀವ್ ಹೆಂಗಿದ್ದೀರಾ?
ನಾನ್ ನಿಮ್ಮ ಆಶೀರ್ವಾದ, ನಿಮ್ಮ ಅದು ಇದು ಅದ್ರಿಂದ ಚೆನ್ನಾಗಿದ್ದೀನಿ. ಬನ್ನಿ ಬನ್ನಿ ಬನ್ನಿ.
ಓ, ಇವ್ರ ಫ್ರೆಂಡು. ಓ, ಬರ್ರಿ ಬಾಸ್,
ನಿಮ್ದೇ ತುಂಬಾ ದೊಡ್ಡದ ಅನ್ಸ್ಕೊಂಡಿದೆ, ನಿಮ್ದೇ ದೊಡ್ಡದಿದೆ ಬಂತು. ಬನ್ನಿ ಕೂತ್ಕೊಳ್ಳಿ. ದೊಡ್ಡ ಮಂದಿ ದೊಡ್ಡ ಮನ್ಸು ಬಂದ್ರೆ ಇಲ್ಲಿ ಮುಂದೆ ಬನ್ನಿ. ಹೇಗಿದ್ದೀರಾ chiru ಅವರೇ? ಏನ್ ಇವತ್ತು ಬೆಳಗ್ಗೆನಿಂದ ಸುತ್ತಿ ಸುತ್ತಿ ಸಾಕಾಯ್ತಪ್ಪ.
ಬನ್ನಿ ಕುತ್ಕೊಳ್ಳಿ ಅಲ್ಲಿ.
ಬನ್ನಿ ಕೂತ್ಕೊಳ್ಳಿ. ಮತ್ತೆ ಏನ್ ಸಮಾಚಾರ? ಏನಿಲ್ಲ, ಎಲ್ಲಿ ಕಾಣಿಸ್ತಾನೆ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ, ಎಲ್ಲೂ ಕಾಣೆ ಆಗ್ಬಿಟ್ಟಿದ್ದೀರಾ.
ಹೇಳ್ಬೇಕು ನೀವೇ. ಕಾಣಿಸ್ತಾ ಇಲ್ವಲ್ಲ? ಇಷ್ಟು ಇಷ್ಟು ಕ್ಲೀನ್ ಆಗಿ ಕಾಣಿಸ್ತಾ ಇದೀನಿ
ಇಲ್ಲ, ನಾನ್ ಹೇಳ್ತಾ ಇರೋದು ಇನ್ಸ್ಟಾಗ್ರಾಮ್ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ.
ಸುಮ್ನೆ ಹಿಂಗೆ ಎಲ್ಲೂ ಹೋಗಿಲ್ಲ. ಮೈಕ್ ನನಗೆ
ಯಾಕೆ? ಹಾ, ಮೈಕು.
ಮೈಕ್ ಇವಾಗ ನೀವೇ ಇವಾಗ ಗೆಸ್ಟ್ ಇವಾಗ ನಮ್ಗೆ.
ಆಕ್ಚುಲಿ ಏನ್ ಗೊತ್ತಾ, ನಿಮ್ಮನ್ನ ಓಮೈ ಗೋಲ್ ಅಲ್ಲಿ ಮಾತಾಡಿ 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 ಸುಸ್ತಾಗ್ಬಿಡ್ತು. ಅದೇ ಓಮೈ ಗೋಲ್ ಅಲ್ಲಿ ಮಾಡಿ ಮಾಡಿ ಲೈವ್ ಅಲ್ಲಿ ಒಂದ್ಸಲ ಮಾಡೋಣ ವಿಡಿಯೋ ಅಂತ ಬಿಟ್ಟು ಬಂದೆ.
ಹ್ಮ್
ನೀವ್ ಎಲ್ಲಿ ಸಿಗೋದೇ ಇಲ್ಲ ಅಂತೀರಪ್ಪ ಮಾಡಕ್ಕೆ
Yeah, boy.
ವಿಡಿಯೋನ. ವಿಡಿಯೋನ ಬಿಡಿ, ನಾನ್ ನಿಮ್ ಜೊತೆ ಮಾಡೋದೇ ಇಲ್ಲ, ನಿಮ್ ಫ್ರೆಂಡ್ ಜೊತೆ ಮಾಡ್ತೀನಿ. ಚೆನ್ನಾಗವ್ರೆ. ಹೆಂಗಿದ್ದೀರಾ ನೀವು? ನಿಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ಪ್ರತಾಪ್. ನೀವು ಮಾಡ್ತೀರಾ ವಿಡಿಯೋನ? ಮಾಡೋದೇ ಇಲ್ವಾ?
ಕೈಲಿ ಇಟ್ಕೊಳ್ಳೋ
Yeah, boy.
ಕೈಯಲ್ಲೇ.
ಓ, ಇವ್ರು ಇವಾಗ ಕೈಲಿ ಹಿಡ್ಕೊಳ್ಳೋ ಫ್ರೆಂಡಿಗೆ.
ತುಂಬಾ ಚಿಕ್ಕದಾಗಿದೆ ಮೈಕು, ಲೈಕ್ ಇಷ್ಟು ದೊಡ್ಡ ಗಾತ್ರ.
ಅವನಿಗೆ ಚಿಕ್ಕದ ನಿಂದು ಬೆರಳ ಮಾತಾಡ.
ಹೌದು, ನನ್ಗೊಂದ್ ಡೌಟು. ನಮ್ ಮೈಕು ತುಂಬಾ ಚಿಕ್ಕದಾಗಿದೆ, ನೀವು ವಿಡಿಯೋ ಮಾಡ್ತಾ ಇರ್ತಾರೆ, ನಿಮ್ ಮೈಕ್ ಹೆಂಗಿದೆ?
ಹಾ.
ಉದ್ದ
ಇಲ್ಲ, ಫ್ಲೆಕ್ಸಿಬಲ್ ಆಗಿ ಚೆನ್ನಾಗಿದೆ.
ಲೈಕ್ ಉದ್ದ ಇದೆನಾ?
ಮೈಕ್ ಮೈಕ್ ಹೆಂಗಿರ್ಬೇಕು ಹಂಗಿದೆ.
ಉದ್ದ ಇದೆನಾ? ಅದು ಉದ್ದ ಇಟ್ಕೊಂತಾರೆ ತಾನೆ ಇಷ್ಟು ಉದ್ದ.
ಇದು ಹೆಂಗಿದೆ, ಇದು ಹೆಂಗಿದೆ?
ಅದು ತುಂಬಾ ಚಿಕ್ಕದಿದೆ.
ಮತ್ತೆ ಮೈಕ್ ಅಂದ್ರೆ ಇಷ್ಟೇ ಚಿಕ್ಕದಿರುತ್ತೆ.
ಏ ತುಂಬಾ ಲೈಕ್ ಆರ್ಕೆಸ್ಟ್ರಾದವ್ರ ಹತ್ರ ಎಲ್ಲ ಉದ್ದ ಮೈಕ್ ಇರುತ್ತೆ, ದಪ್ಪ
ಅದು ಸ್ಟ್ಯಾಂಡ್ ಇಟ್ಕೊಂಡಿರ್ತಾರೆ.
ಲೈಕ್ ಕೈಯಲ್ಲಿ ಇಟ್ಕೊಳ್ಳೋದು ಇರುತ್ತೆ ತಾನೆ, ಉದ್ದ ದಪ್ಪ.
ಇಲ್ಲ, ಅದು ಬೇರೆ, ಅದು ಟಕ್ ಇಟ್ಕೊಂಡು ಮಾಡೋದು ಅದು.
ಆಯ್ತು, ಇವಾಗ ನಿಮ್ಮ ಹತ್ರ ಮೈಕ್ ಯಾವ ತರ ಇದೆ?
ನನ್ನ ಹತ್ರ ಯಾವ್ದು ಮೈಕ್ ಇಲ್ಲ.
ಫ್ರೆಂಡ್ಸ್,
ಮೈಕ್ ಲೆಸ್.
ಮೈಕ್ ಇಲ್ಲ
ಇವ್ರ ಹತ್ರ ಯಾವುದೇ ಆಗಿರಕ್ಕಂತ ಮೈಕ್ ಇಲ್ಲ ಸದ್ಯಕ್ಕೆ. ಲೈಕ್ ನಾವೇ ಪ್ಲಾಸ್ಟಿಕ್ ಮೈಕ್ ನ ಕೊಟ್ಟಿದೀವಿ ಯೂಸ್.
ಹೇಳಿದ್ದು ಮೈಕು ಮೈಕು
ಅದೇ ಮೈಕ್ ನಾನು ಹೇಳ್ತಾ ಇರೋದು, ಡಬಲ್ ಮೀನಿಂಗ್ ಎಲ್ಲ ಯೋಚನೆ ಮಾಡ್ಬೇಡಿ ಅಪ್ಪ. ಸದ್ಯಕ್ಕೆ ಇವ್ರಿಗೆ ಇವ್ರ ಜೀವನಕ್ಕೆ ಪ್ಲಾಸ್ಟಿಕ್ ಮೈಕ್ ನ ಕೊಟ್ಟಿದೀವಿ, ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಆಗುತ್ತಾ ಯೂಸ್ ಮಾಡಕ್ಕೆ ಪ್ಲಾಸ್ಟಿಕ್ ಮೈಕ್ ನ?
ಮಾತಾಡ್ಬೇಕಾದ್ರೆ ಹಿಂಗೆ ಹಿಡ್ಕೊಂಡು ಮಾತಾಡ್ಬೇಕಲ್ಲ.
ಬಾಯಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇಲ್ಲ, ಹಿಂಗೆ ಹಿಂಗೆ
ಅಂದ್ರೆ ಲೈಕ್ ವಾಯ್ಸು ತುಂಬಾ ಚೆನ್ನಾಗಿ ಕೇಳ್ಸುತ್ತೆ ಅಂತ.
ಹಿಂಗೆ.
ಓಕೆನಾ? ಮತ್ತೆ ಏನ್ ಸಮಾಚಾರ, ಏನ್ ಮಾಡ್ತಾ ಇದ್ದೀರಾ ಹೇಳಿ.
ಏನಿಲ್ಲ, ನೀವ್ ಹೇಳ್ಬೇಕು.
ನೋಡಿ ನೋಡಿ Oh my god ಅಲ್ಲಿ ಓ ಮೈ ಗಾಡ್ ಅಲ್ಲಿ ನೋಡ್ಬೇಕು ಹೆಂಗೆಪ್ಪ ಅಂತಿಲ್ಲ ಅಂದ್ರೆ ಸುರಿಮಳೆ, ಮಾತಿನ ಸುರಿಮಳೆನೇ ಆಡ್ಬಿಡ್ತೀರಾ. ಯಾಕೆ ಲೈವ್ ಅಲ್ಲಿ ಮಾತಾಡ್ತಾ ಇಲ್ಲ? ಫಸ್ಟ್ ಟೈಮ್ ಅಲ್ವಾ ನಾವು ಮೀಟ್ ಆಗಿದ್ದು?
ಅದೇನೋ ಅನ್ಎಕ್ಸ್ಪೆಕ್ಟ್ ಆಗಿ ಯಾರೋ ನೋಡಿದ್ರೆ ಕುತ್ಕೊಂಡೆ, ನೋಡಿದ್ರೆ ನೀವು.
ಇಲ್ಲ, ಲಾಸ್ಟ್ ಟೈಮು ಲೈಕ್ ಯಾವಾಗ ಮೀಟ್ ಆಗಿದ್ವಿ ಅಂತೆಲ್ಲ ಅಂದ್ರೆ ಲಾಸ್ಟ್ ಟೈಮ್ ನೀವು ಮೀಟ್ ಆದಾಗ ಮಾತಾಡಿಲ್ಲ.
ಹೌದಾ? ಏನೋ ನಮ್ಗೆ ಗೊತ್ತಿಲ್ಲ.
ಅಯ್ಯೋ, ನಾನ್ ನಿಮ್ ಕೂಗ್ದೆಪ್ಪ, ನೀವೆಲ್ಲ ದೊಡ್ಡವರು, ದೊಡ್ಡ ದೊಡ್ಡ ಮಂದಿ, ಇಷ್ಟಿಷ್ಟು ಉದ್ದ ಇದ್ದವ್ರನ್ನ ಹುಡ್ಕೊಂಡ್ ಹೋಗ್ತೀರಾ. ನಾವೆಲ್ಲ ಎಲ್ಲಿ, ನಮ್ದು ನೋಡಿ ಚಿಕ್ಕದು ಇಷ್ಟಿಷ್ಟೇ ಇದೆ ಮನ್ಸು. ಮನ್ಸುರಿ ಮನ್ಸ್ರಿ ಯಾಕ್ರಿ? ಓಕೆ, ಆ chiru ಅವರೇ, ಹೆಂಗಿತ್ತು celebration lovers day February fourteen?
ನಾನು single, ನನ್ಗೆ ಯಾರು ಲವರ್ ಇಲ್ಲ.
Oh, no, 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 no.
ಸುಮ್ಮನೆ ರೀ, ಈ ತರ ಹೇಳ್ಬಿಟ್ಟು ಎಲ್ಲಾನು ಇದ್ ಮಾಡ್ಕೋಬಾರ್ದಪ್ಪ.
ಸಿಂಗಲ್.
ನಿಮ್ಗೂ ನಿಮ್ಗೆ ಹೆಂಗಿತ್ತು? ನಾನು ಇವಾಗ ಏನ್ ಮಾಡ್ತೀನಿ ಅಂತ ಅಂದ್ರೆ ಮೈಕ್ ನ ನಿಮ್ ಬಾಯಲ್ಲಿ ಇಡ್ತೀನಿ, ಆಮೇಲೆ ಇವ್ರ ಬಾಯಲ್ಲಿ ಇಡ್ತೀನಿ. ಇಬ್ರು ಒಬ್ಬೊಬ್ರಿಗೆ ಬಾಯಲ್ಲಿ ಇಟ್ಕೊ ಅಂತ ಇರ್ತೀನಿ. ಇಡ್ಬೋದಲ್ವಾ ಮೈಕ್ ನ?
ನನ್ ನನ್ ಮೈಕ್ ನಾನು ಇಟ್ಕೋತೀನಿ ಬಿಡಿ. ಅವನು
I but ಅವ್ರು ಕೇಳ್ತಾರೆ, ಅವರಿಗೆ ನಾನ್ ಬಾಯಲ್ಲಿ ಇಡ್ತೀನಪ್ಪ. ಇಲ್ಲಿ ಇದೆ ನನ್ನ ಹತ್ರ ಇನ್ನೊಂದು ಎಕ್ಸ್ಟ್ರಾ ಮೈಕ್ ಇದೆ.
ಮಾತಾಡಿ ಮಾತಾಡಿ, ಏನ್ ಮಾತಾಡ್ತೀರಾ ಮಾತಾಡಿ. ನಾನು ಒಂದೊಂದ್ಸತಿ ಕೊಡ್ತೀರಾ, ಆಮೇಲೆ ನಾನು ಒಮ್ಮೆಗಳು ಸಿಕ್ಕಿದಾಗ ನಾನು ಆಮೇಲೆ ಮಾತಾಡ್ತೀನಿ ಅಂದೆ.
ಏನೇನು ಆ chiru ಅವ್ರ ಏನ್ ಗೊತ್ತಾ, ಲೈಫ್ ಸಿಕ್ಕಾಗ ಏನು ಮಾತಾಡಲ್ಲ, ಎಲ್ಲ ಏನಿದ್ರು ಅವ್ರು ಕ್ಯಾಮ್ರಾ ಮುಂದೆನೆ ಅನ್ಸುತ್ತೆ. ಇದನ್ನು ಕ್ಯಾಮ್ರಾನೇ ತಾನೇ ಮಾಡ್ಬೋದು, like video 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 video. ಅಪ್ಪ, ನಾನೇನ್ ಮಾತಾಡಿದ್ರು ಎಲ್ಲ ಡಬಲ್ ಮೀನಿಂಗ್ ಅಂತಾರನೇ ಯೋಚನೆ ಮಾಡ್ತೀರಪ್ಪ. ಸೊ ಓಕೆ, ಆಯ್ತು. ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಓಕೆನಾ? ಅದಕ್ಕೆ ಲೈಕ್ ಕರೆಕ್ಟ್ ಆಗಿರೋಕಂತ ಆನ್ಸರ್ ಮಾಡ್ಬೇಕು.
ಹ್ಮ್ ಹೇಳಿ ಕೇಳೋಣ.
ಹಾ, ಫೆಬ್ರವರಿ ಫೋರ್ಟೀನ್ತ್ ಏನೇನ್ ಮಾಡಿದೀರಾ? ಇವಾಗ ನಿಮ್ಗೆ ಲವರ್ ಇದೆ ಅಂತ ಬಿಟ್ಟು ಅನ್ಕೊಂಡ್ಬಿಡಿ, ಓಕೆನಾ? ಬನ್ನಿ, ನೀವೇ ಗೆದ್ಬಿಟ್ಟು ಹೋಗ್ಬಿಟ್ಟಿದೀರಾ ದೊಡ್ಡರೇ, ಮಹಾಪ್ರಭುಗಳೇ.
ಬಾಯಲ್ಲಿ ಕುತ್ಕೊಬಾರಲ್ಲ.
ಬನ್ನಿಲ್ಲ ಬಿಡಿ, ನೀವೇ ಎದ್ಬಿಟ್ಟು ಅವ್ರ ಬಾಯಲ್ಲಿ ಇಟ್ಬಿಡಿ ಮೈಕ್ನ. ಹಾ, ಅಷ್ಟು ಇಡಿ ಸಾಕು, ಒಳಗಡೆ ಇರ್ತಾರೆ.
ಮೈಕ್ ಮೈಕ್
chiru ಅವರು ಇವಾಗ ಮೈಕ್ ನ ಬಾಯಲ್ಲಿ ಇಡಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. chiru ಅವರೇ, ಓಕೆನಾ? ನಾನು ಒಂದೊಂದ್ ಡೇಟ್ ಹೇಳ್ಕೊಂತ ಹೋಗ್ತೀನಿ, ಓಕೆನಾ? ಆ ಡೇಟ್ಗೆ ಲೈಕ್ ಫೆಬ್ರವರಿಯಲ್ಲಿ ಏನ್ ಮಾಡ್ತಾರೆ ಅಂತ ಏಟ್ಲಿಂದ ಸ್ಟಾರ್ಟ್. ಏಟ್ ಏ ಹೇಳಿ ಅಪ್ಪ.
ನಾನು ಗೊತ್ತಿಲ್ಲ ಏನೇನ್ ಮಾಡ್ತಾರೆ ಅಂತ. ಸೀರಿಯಸ್ ಆಗಿ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಸಿಂಗಲ್, ನನಗೆ ಗೊತ್ತಿಲ್ಲ.
ಓಕೆ, ನಿಜ ಹೇಳಿ.
ಎಂಟನೇ ತಾರೀಕು ಯಾವ ಡೇ ಅಂದ್ರೆ,
ಹಾ, ನೋಡ್ಕೊಂಡ್ ಹೇಳಿ.
ಒಂದ್ ನಿಮಿಷ,
ಹಾ, ಇವಾಗ ನಮ್ಮ chiru ಅವರು ಫೋನ್ ತೆಗ್ದಿದ್ದಾರೆ. ಫೋನ್ ನಲ್ಲಿ ಕಣ್ಣು ಹೋಗಕ್ಕಂತ
ಏನು ಇಲ್ಲ, don't worry.
ಈ ನಾನ್ ನೋಡಲ್ಲ, ನಾನ್ ಕ್ರೋಮ್ ಏನ್ ಓಪನ್ ಮಾಡಲ್ಲ ನಿಮ್ ಕ್ರೋಮ್ನ. I know I know. ಬನ್ನಿ ಇವ್ರೆ, ನಿಮ್ ಫ್ರೆಂಡ್ ಯಾಕೆ ಅಷ್ಟೊಂದು ನಾಚ್ಕೊಂತವ್ರೆ? ಪಾಪ, ನೀವು ಹೋಗಿ ಹೋಗಿ ಇಷ್ಟು ಚಿಕ್ಕ ಮೈಕ್ನ ಅವ್ರು ಕೊಟ್ಬಿಟ್ಟಾದ್ರೆ ಅವ್ರು ನಾಚ್ಕೊಳ್ಳಲ್ವಾ?
ಅಯ್ಯೋ, ಯಾವ ಇದ್ರಲ್ಲಿ ಡೇಟು ಸಿಗ್ತಾ ಇಲ್ಲ ಅಲ್ಲ ಸಡನ್ ಆಗಿ.
ಡೇಟ್ ಸಿಗ್ತಾ ಅಲ್ವಾ?
ಕ್ಯಾಲೆಂಡರ್ ಅಲ್ವಾ, ಸಾರಿ. ಏ Siri, ಏ Siri, open the calendar.
Hey Siri, open the calendar.
ಅವಂತಿ ಹ್ಞೂ ಹೇಳ್ರಿ ಏನಾಯ್ತು ಅಂತ.
ಫೆಬ್ರವರಿ ಏಟ್ಲಿಂದ ಸ್ಟಾರ್ಟು.
ಹಾ,
ಏನ್ ಕೊಡ್ತಾರೆ
ಫೆಬ್ರವರಿ ಎಂಟನೇ ತಾರೀಕು ಸ್ಯಾಟರ್ಡೆ, ಶನಿವಾರ.
ಏನ್ ಕೊಡ್ತಾರೆ?
ನಂಗೇನ್ ಗೊತ್ತು ಯಾವ ಡೇ ಅಂತ ಕೇಳಿದ್ರೆ ಸ್ಯಾಟರ್ಡೆ ಅಂತ ಹೇಳಿದೆ, ಮುಗೀತು.
ಏ ಇಲ್ಲ, ಅದು ಫೆಬ್ರವರಿ ಫೋರ್ಟೀನ್ತ್ ಅಲ್ಲಿ ಲೈಕ್ ಲವರ್ಸ್ಗೋಸ್ಕರ ಒಂದೊಂದ್ ಡೇ ಸ್ಪೆಷಲ್ ಆಗಿರುತ್ತೆ ತಾನೆ, ಅದೇ ಹೇಳ್ಬೇಕು ನಾವು.
ಅದ್ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಂಗೆ ಲವರ್ ಇಲ್ಲ, ಅದಕ್ಕೆ.
ಓಕೆಪ್ಪ, ಚಾಕ್ಲೇಟಿಗೆ ಚಾಕ್ಲೇಟ್ ಕೊಟ್ರ ಯಾರಾದ್ರು?
ಇಲ್ಲ, ನಂಗೆ ಲವರ್ ಇಲ್ಲ, ನಂಗೆ ಏನು ಕೊಟ್ಟೇ ಇಲ್ಲ, ಸೀರಿಯಸ್ ಆಗಿ.
ಸುಮ್ಮನೆ ಇರಿ, ಹೇಳ್ಬೇಡಿ. ಹ್ಞೂ, ಇವಾಗ ಲವರ್ ಇದ್ದ ಅಂತ ಇಸ್ಕೊಂತಿದ್ರಿ, ಇಸ್ಕೊಂತೆಲ್ಲ ಹೇಳಿ, ಅದ್ ನನ್ಗೆ ಬೇಕು ಇವಾಗ ಹೇಳಿ.
ಇಲ್ಲ, ಚಾಕ್ಲೇಟ್ ಯಾವ್ದು ಈಸ್ಕೊಂಡಿಲ್ಲ ನಾನು, ಯಾರಿಗೂ ಕೊಟ್ಟು ಇಲ್ಲ, ಯಾರಿಗೂ ನಾವು ಈಸ್ಕೊಂಡು ಇಲ್ಲ.
ಓಕೆ, ಇವಾಗ ನಿಮ್ಗೆ ಏನಾದ್ರು ಲವರ್ ಇದ್ಲು ಅಂತ ಬಿಟ್ಟು ತಿಳ್ಕೊಳ್ಳಿ ಇವಾಗ ಮೈಂಡಲ್ಲಿ, ಓಕೆನಾ? ಯಾವ್ಯಾವ ಡೇ ಅಲ್ಲಿ ಏನೇನ್ ಕೊಡ್ತಾ ಇದ್ರಿ ಇವಾಗ ನಿಮ್ಗೆ?
ನಂಗೇನ್ ಗೊತ್ತು, ನಾನು ಆ ಡೇನ ಆಚರಿಸಲ್ಲ.
ಯಾಕೆ
ನಾನ್ ಎಲ್ಲಿ ಲವ್ ಮಾಡ್ತಾ ಇಲ್ವಲ್ಲ, ಹೆಂಗ್ ಅನ್ಕೊಳ್ಳಿ?
ಇವಾಗ ಲವ್ ಮಾಡ್ತಾ ಇದೀರಾ ಅಂತ ಬಿಟ್ಟು ತಿಳ್ಕೊಂಬೇಡಿ.
ಇಲ್ದಿರೋದನ್ನ ಹೆಂಗ್ ಅನ್ಕೊಳ್ಳಿ ನಾನು?
ನೋಡಿಯಪ್ಪ, ಇವಾಗ ನಮ್ಮ chiru ಅವರು ಸಿಂಗಲ್ ಅಂತೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸುಂದರವಾಗಿರಕ್ಕಂತ ಹುಡುಗಿ ಅಂದ್ರೆ ನನ್ನಷ್ಟು ಸುಂದರವಾಗಿರ್ಬೇಕು, ನನ್ಕಿಂತ ಲೈಕ್ ಕಡಿಮೆ ಆಗಿದೆ ರಿಜೆಕ್ಟೆಡ್ ಪೀಸ್. ಸುಂದರವಾಗಿರೋಕ್ಕಂತ ಹುಡುಗಿ ಏನಾದ್ರು ನೋಡ್ತಾ ಇದ್ರು ಅಂತಿಲ್ಲ ಅಂದ್ರೆ ಕೆಲವೊಂದು ಕ್ವಾಲಿಟೀಸ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಬನ್ನಿ. ಫೋನ್ ಅಲ್ಲಿ ನಾವು ತುಂಬಾ ಚೆನ್ನಾಗಿ ಮಾಡ್ಬೋದಾಗಿತ್ತು, ಲೈಕ್ ನಾನು ಅಲ್ಲಿ ಇರ್ತಾ ಇದ್ದೆ.
ಬಾರೋ, ಏಯ್ ಬಾರೋ, ನಾನೇನಿಲ್ಲ.
ಫೋನಲ್ಲೇ ಫೋನಲ್ಲೇ ಚೆನ್ನಾಗಿ ಮಾಡ್ತಾ ಇದ್ರಪ್ಪ ನೀವು ವಿಡಿಯೋ ಕಾಲ್ ಅಲ್ಲಿ ವಿಡಿಯೋಸ್ನ, ಓಕೆನಾ? ಇವಾಗ ಆಯ್ತು, ಅವಂತಿಕಾ ನಿಮ್ ಹುಡುಗಿ ನೋಡಿ ಚೆನ್ನಾಗಿದ್ದಾಳ ನೋಡಿ.
ಹ್ಮ್, ಚೆನ್ನಾಗಿದೆ ಅದಕ್ಕೆ.
ಓಕೆ, ಇವಾಗ ಇವಳು ನಿಮ್ ಹುಡುಗಿ, ಓಕೆನಾ?
ಹಾ,
ಇವಾಗ ನೀವು ಇವಳನ್ನ ಪ್ರಪೋಸ್ ಮಾಡಿದ್ದೀರಾ. ಇವಾಗ ಯಾವ್ಯಾವ ಡೇಗೆ ಇವಳನ್ನ ಏನೇನ್ ಕೊಡಿಸ್ತೀರಾ ನೀವು? ರೋಸ್ ಡೇಗೆ ಏನ್ ಕೊಡಿಸ್ತೀರಾ?
ಏನು ಕೊಡ್ಸಲ್ಲ ನಾನು. ಅವಂಗ ಅವಂತಿಕ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಬರೀ ಲವ್ ಮಾತ್ರ ಎಕ್ಸೆಪ್ಟ್ ಮಾಡೋದು. ಹ್ಮ್,
ಅಂದ್ರೆ ನಿಮ್ ಮನ್ಸ್ನ ನೋಡ್ತಾ ಇದ್ದಾಳೆ, ಮನ್ಸ್ನ ಎಕ್ಸೈಟ್ ಮಾಡ್ತಾಳೆ ನೋಡಿ ಎಷ್ಟ್ ಚೆನ್ನಾಗಿ ನೋಡ್ತಾ ಇದ್ದಾಳೆ ಅಂತ. ಮನ್ಸು ಇಲ್ಲಿ ಇಲ್ಲಿ ಇರೋ ಕಷ್ಟ ಮನ್ಸು, ನೀವೇ ಕಷ್ಟ ನೋಡ್ತಾ ಇದ್ದೀರಾ. ಓಕೆ, ಇವಾಗ ನಾನೇ ನಿಮ್ಮನ್ನ ಪ್ರಪೋಸ್ ಮಾಡ್ತೀನಿ ಅಂತ ಬಿಟ್ಟು ತಿಳ್ಕೊಳ್ಳಿ.
ಅವಂತಿಕ
ಅವಂತಿಕ ಎಕ್ಸ್ಪೆಕ್ಟ್ ಮಾಡಲ್ಲ, ನಾನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಇವಾಗ ಏನೇನ್ ಕೊಡಿಸ್ತೀರಾ ಅಂತ.
ನಾನ್ ನನ್ಗೆ ಅವಂತಿಕ ಮಾತ್ರ ಇಷ್ಟ ಅಷ್ಟೇ. ಏನೋ ಅವಂತಿಕ? ಇಲ್ಲ, ನಾನ್ ಅವಂತಿಕ.
ಯಾಕೆ ನನ್ಗೋಸ್ಕರ ಎಷ್ಟೊಂದ್ ಜನ ಹುಡುಗರು, ಸಿಂಗಲ್ಸ್ ಹುಡುಗರು ಏನೇನೋ ಮಾಡ್ಕೊಂಡ್ಬಿಟ್ಟು ಸಾಯ್ತಾರೆ.
ಅವನ್ ಅವನ್ ನನ್ ಫ್ರೆಂಡ್ ನಿಮ್ಮನ್ನ ಲವ್ ಮಾಡ್ತಾವನೆ.
ಬಾಪ ಫ್ರೆಂಡು, ನಿಮ್ ಫ್ರೆಂಡು ನಾನ್ ನೋಡ್ತೀನಿ ಫುಲ್ ಅಂದ್ರೆ ಫುಲ್ಲು.
ಬಾರ ಕುತ್ಕೊಳ್ಳೋ.
ಬನ್ನಿ, ಹಲೋ ಫ್ರೆಂಡ್ ಪ್ಲೀಸ್ ಬನ್ನಿ.
ಅವಂತಿಕಾ, ಏನ್ ಸಮಾಚಾರ ಹೇಳು, ಕೇಳೋಣ. ಏನ್ ಹೇಳ್ಬೇಕು? I hate you. Hmm,
Avantika, ಇವಾಗ ನೀನ್ ಸುಮ್ನೆ ಕುತ್ಕೊಂಡ್ಬಿಡು ಒಂದ್ ಎರಡ್ ನಿಮಿಷ. ಯಾಕಂತ ಇಲ್ಲ ಅಂದ್ರೆ ಓ ಮೈ ಗೋಲಲ್ಲೇ ನನ್ನ ಹಾಕೊಂಡ್ಬಿಟ್ಟು ಎಷ್ಟೊಂದ್ ರುಬ್ಬ ರುಬ್ಬಿದ್ದಾರೆ ವಿಡಿಯೋದಲ್ಲಿ. ಹೆಂಗ್ ಬೇಕು ಹಂಗೆ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಆಗ್ಬಿಟ್ಟು ರುಬ್ಬಿ ಎತ್ತಿಟ್ಬಿಟ್ಟಿದ್ದಾರೆ. ಅದೇನು ಅಂತ ತಾನೆ ಕ್ಯೂಚಿ ಹಿಂಡಿ ರಸನ ಹಿಂಡುತ್ತಾರಲ್ವಾ, ಯಾವ್ದ್ರಿ ಅದು ಉದ್ದ ದಪ್ಪ ಇರುತ್ತೆ ಅಲ್ವಾ, ಯಾವ್ದದು ಮಿಷಿನ್ ಅಲ್ಲಿ ಆಗ್ಬಿಟ್ಟು ರಸ ತೆಗಿತಾರಲ್ವಾ, ಹೇಳ್ರಿ ಕೊಬ್ಬರಿ.
ಕಬ್ಬಿನ ರಸ ಕುಡಿದಿದ್ದೀರಾ ಇಲ್ವಾ ನೀವು? ಯಾಕೆ ಹೇಳಿ, ಯಾಕೆ ಜನರೇ ಏನಾಯ್ತು?
ಇಲ್ಲ ಹೇಳಿ.
ಅಪ್ಪ, ನಾನು ಹೇಳಿದ್ದು ಸಿಂಗಲ್ ಮೀನಿಂಗ್ ಅಲ್ಲೇ ಇತ್ತಪ್ಪ. ಯಾಕಪ್ಪ ಇವ್ರು ಇಷ್ಟೊಂದೆಲ್ಲ ನಗ್ತಾರೆ? ಓಕೆ, ಅಟ್ಲೀಸ್ಟ್ ನೀವು ಕಬ್ಬಿನ ರಸ ಕುಡ್ದಿದ್ದೀರಾ ಇಲ್ಲ?
ಹ್ಮ್, ಕಬ್ನಲ್ಲಿ ಕುಡ್ದಿದ್ದೀನಿ.
ಕಬ್ಬಿನ ಹಾಲು ಎಷ್ಟು ಎಷ್ಟು ಕಬ್ಬಿನ ಹಾಲು ಕುಡ್ದಿದ್ದೀರಾ? ಎಷ್ಟು ಕಬ್ಬು ಹಾಲು ಕುಡ್ದಿದ್ದೀರಾ?
ಮಾಮೂಲಿ ಅಲ್ಲಿ ಇರುತ್ತಲ್ಲ ಕಬ್ನಲ್ಲಿ, ಮಾಮೂಲಿ ಮಿಷಿನ್ ಅಲ್ಲಿ ತಿರುಗಿಸ್ತಾರಲ್ಲ ಅದು ಮಾತ್ರ.
ಅದ್ರಲ್ಲಿ ನಿಂಬೆ ರಸ ಹಿಂಡ್ಕೊಂಬಿಟ್ಟು ಕುಡ್ದಿದ್ದೀರಾ? ಹುಳಿ ಹುಳಿ.
ತಾತ ಬಾರ ಪ್ಲೀಸ್, ನನ್ ಕೈಯಲ್ಲಿ ಆಯ್ತಾ ಇಲ್ಲ ಬಾರೋ.
ಅಣ್ಣ ಅಣ್ಣ ನನ್ಗೆ ಆಯ್ತಾ ಇಲ್ಲ ಕಣಣ್ಣ.
ನೀನೊಂದ್ ಸ್ವಲ್ಪ ಧೈರ್ಯ ಇದ್ದಾಗಿರ್ತೀಯ ಬಾರೋ.
ಬ್ರೋ, ನಾನಂತೂ ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಸಿಗಾಕೊಂಡ್ಬಿಟ್ಟಿದೀನಿ ಬ್ರೋ.
ಬನ್ನಿ, ನಾನು ನಿಮ್ಗೊಂದ್ ಬನ್ನಿ ಪ್ಲೀಸ್, ಇಲ್ಲಿ ಬನ್ನಿ. ನೀವೇನ್ ಮಾತಾಡಲ್ಲ, ಹಾಕೊಳ್ಳೋದೇ ಅವಶ್ಯಕತೆನೇ ಇಲ್ಲ.
ಬಾ ಬಾ.
ನಿಮ್ ಫ್ರೆಂಡು ಭಯ ಬೀಳ್ತಾ ಇದಾರೆ, ನೀವು ಸೇಫ್ಟಿ ಆಗಿರ್ಬೇಕು ಅವ್ರಿಗೆ, ಗೊತ್ತಾಯ್ತಾ? ಹಾ,
ಏನ್ ಸೇಫ್ಟಿ? ಅಯ್ಯೋ
ಅವ್ರ ಸೇಫ್ಟಿ ರೀ, ಅವ್ರ ಸೇಫ್ಟಿ ಆಗಿರ್ಬೇಕು, ಓಕೆನಾ? ಅದೇ ಏನೋ ಕೇಳ್ಬೇಕು ಅಂತ ಬಿಟ್ಟು ಇತ್ತಪ್ಪ, ನೀವು ನೋಡಿ ನಾನು ಮಾತಾಡ್ತಾನೆ ಇಲ್ಲ.
ಹೇಳಿ.
ಓಕೆ, ನಿಮ್ ಫ್ರೆಂಡ್ಗೆ ಲೈಕ್ ನಿಮ್ ಲವರ್ಗೆ ತಿರ್ಗಾ ಮರ್ಗ ನನ್ನ ಲವರ್ನ ಬಿಡೋದೇ ಇಲ್ಲ ಇವತ್ತು. ರೋಸ್ ಡೇಗೆ ರೋಸ್ ಕೊಡ್ತೀರಾ, ಕಿಸ್ ಡೇಗೆ ಕಿಸ್ ಕೊಡ್ತೀರಾ, ಹಗ್ ಡೇಗೆ ಹಗ್ ಕೊಡ್ತೀರಾ, ರಿಂಗ್ ಡೇಗೆ ರಿಂಗ್ ಕೊಡ್ತೀರಾ, ಯಾವ ಯಾವ್ದೋ ಡೇಗೆ ಚಾಕ್ಲೇಟ್ ಡೇಗೆ ಚಾಕ್ಲೇಟು, ಟೆಡಿ ಡೇಗೆ ಟೆಡಿ ಕೊಡ್ತೀರಾ, ಲವರ್ಸ್ ಡೇ ಲವ್ ಡೇಗೆ ಏನ್ ಕೊಡ್ತೀರಾ?
ಏನು ಕೊಡಲ್ಲ ನಾನ್, ನಂಗೆ ಲವರ್ ಇಲ್ವಲ್ಲ, ಯಾಕೆ ಹೊಟ್ಟೆ ಉರಿಸ್ತೀಯ?
ಯಾಕೆ ಅಂತ ಹೇಳಿದ್ರೆ ಇವ್ರ ಹತ್ರ ಏನು ಇಲ್ಲ. ಯಾಕೆಂದ್ರೆ ಇವ್ರ ಹತ್ರ ಏನು ಇಲ್ಲ ಕೊಡಕ್ಕೆ, ಅದಕ್ಕೋಸ್ಕರನೇ ಕೊಡಲ್ಲ.
ನನ್ನ ಹತ್ರ ದುಡ್ಡಿಲ್ಲ, ಗಿಫ್ಟ್ ಕೊಡ್ಸಕ್ಕೆಲ್ಲ ನನ್ನ ಹತ್ರ ದುಡ್ಡಿಲ್ಲ,
ಇದೇನಾ ಗಿಫ್ಟ್ ಕೊಡ್ಸಕ್ ದುಡ್ಡಿಲ್ಲ, ಚಾಕ್ಲೇಟ್ ಕೊಡ್ಸಕ್ಕೆ ಯಾಕೆ?
ದುಡ್ಡಿಲ್ಲ. ನಾನ್ ಕೊಡ್ಸಲ್ಲ ರೀ ಹುಡುಗಿರ್ಗೆ.
ಹಂಗಂದ್ರೆ ಹುಡುಗಿರೇ ನಿಮ್ ಬಂದ್ಬಿಟ್ಟು ಕೊಡ್ಸ್ಬೇಕಾ?
ಹ್ಮ್, ಕೊಡಿಸ್ಲಿ ಬಿಡ್ರಿ. ಯಾಕೆ ನಾನೇನ್ ಚೆನ್ನಾಗಿಲ್ವಾ? ಹಾ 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 ಹಾ. ಏನ್ ಹುಡುಗಿರ್ ಮಾತ್ರ ಸುಂದರವಾಗಿರ್ಬೇಕು, ಹುಡುಗರು ಸುಂದರವಾಗಿರಲ್ವಾ?
ಅಂದ ಇಲ್ವಾ ನೋಡಿ, ಇವ್ರೇನ್ ಚೆನ್ನಾಗಿಲ್ವಾ, ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಆಗಿಲ್ವಾ, ಕರ ಕದರಾಗಿಲ್ವಾ, ಏನ್ ಇರೋದೇ ಇಲ್ವಾ? ಮನ್ಸು ತುಂಬಾ ದೊಡ್ಡದಾಗಿದೆ, ಅದು ಬ್ಲ್ಯಾಕ್ ಕಲರ್ ಇದೆ, ಕಪ್ಪು ಕಲರ್. ಓಕೆ, ನಿಮ್ಮ ಡ್ರೀಮ್ ಗರ್ಲ್ ಹೆಂಗಿರ್ಬೇಕು ಹೇಳಿ
ಹೆಂಗಿರ್ಬೇಕು ಅಂದ್ರೆ ಏನ್ ಹೇಳಿ?
ಹೇಳಿ ಮಾತಾಡಿ ಪ್ಲೀಸ್ ಮಾತಾಡಿ.
ಡ್ರೀಮ್ ಗರ್ಲ್ ಹೆಂಗಿರ್ಬೇಕು ಅಂದ್ರೆ ಹುಡುಗಿ ತರ ಇರ್ಬೇಕು,
ಹುಡುಗಿ ಹುಡುಗಿ ತರ ಇರ್ಬೇಕು, ಹುಡುಗನ್ ಅಂದ್ರೆ
ಹುಡುಗಿ ಹುಡುಗಿ ತರ ಇರ್ಬೇಕು, ಸಿಂಪಲ್.
ಹುಡುಗಿ ಹುಡುಗಿ ತರ ಅಂದ್ರೆ ಅಂದ್ರೆ ಕಪ್ಪಗೆ ದಪ್ಪಗೆ ಮೈಕೊಂಡ್ ತುಂಬ್ಕೊಂಡು ನಿಮ್ ಕೈಗ್ ಸಿಗೋ ತರ ಇರ್ಬೇಕಾ, ಏನ್ ಕೈಗ್ ಸಿಗ್ಲಾರ್ದ ತರ ಇರ್ಬೇಕಾ? ಅಂದ್ರೆ ನಿಮ್ ಟೈಮ್ ಟೈಮ್ ಕೊಡ್ಬೇಕಾ? ಲೈಕ್ ನಾನ್ ಹೇಳಿದ್ದು ನಿಮ್ ಕೈಗ್ ಸಿಗೋ ತರ ಇರ್ಬೇಕು ಅಂತೆಲ್ಲ ಅಂದ್ರೆ ಲೈಕ್ ಹುಡುಗಿಯರು ಆಲ್ಮೋಸ್ಟ್ ಅಲ್ಲೂ ಪಾರ್ಕು ಗೀರ್ಕು ಅಲ್ಲಿ ಇಲ್ಲಿ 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 ಅಂತ ಬಿಟ್ಟು ಓಡಾಡ್ತಾರೆ, ಸಿಗಲ್ಲ, ಬಟರ್ಫ್ಲೈ ತರ ಆಡ್ತಾರೆ. ನಿಮ್ ಕೈಗ್ ಸಿಗೋ ತರ ಇರ್ಬೇಕಾ, ಏನ್ ಸಿಗ್ಲಾರ್ದವ್ರ ತರ ಇರ್ಬೇಕಾ ಅಂತ. ದಪ್ಪ ಇರ್ಬೇಕಾ, ಲೈಕ್ ಹುಡುಗಿ ದಪ್ಪ ಇರ್ಬೇಕಾ, ಏನು ಸಣ್ಣಕ್ಕಿರ್ಬೇಕಾ, ಶಿಲ್ಪಿ ತರ ಕೆತ್ತಿರ್ಬೇಕಾ, ಯಾವ ತರ ಇರ್ಬೇಕು?
ಚಬ್ಬಿ ಚಬ್ಬಿ ಆಗಿರ್ಬೇಕು,
ಚಬ್ಬಿ ಚಬ್ಬಿ ಆಗಿರ್ಬೇಕಾ ಅಂದ್ರೆ ದಪ್ಪ ಆಗಿರ್ಬೇಕು ಅಂದ್ಬಿಟ್ಟು ಅರ್ಥ.
ಚಬ್ಬಿ ಚಬ್ಬಿ ಗರ್ಲ್ಸ್, ಟೆಡಿ ಬೇರ್ ತರ ಇರ್ಬೇಕು.
ಅದೇನೋ ಒಂದ್ ಡೈಲಾಗ್ ನೋಡ್ದಪ್ಪ, ಹುಡುಗಿ ದಪ್ಪ ಇದ್ರೇನೆ ನೋಡಕ್ಕಾಗಲ್ಲ, ಇನ್ನು ಕೊಂಡ ಹಣ್ಣು ದಪ್ಪ ಇದ್ರೆ ನೋಡಕ್ಕೆ ಆಗಲ್ಲ ಅಂತಾರಲ್ಲ ಹಂಗೆ.
ಇಲ್ಲ, ನಮ್ಗೆ ಟೆಡಿ ಬೇರ್ ತರ ಇತ್ತು ಅಂದ್ರೆ ನಮ್ಗೆ ಇಷ್ಟ ಅಪ್ಪ.
ಯಾಕೆ ಟೆಡಿ ಬೇರ್ ತರ ತರ ಯಾಕೆ ಇರ್ಬೇಕು?
ಅದು ಹಂಗೆ ನಮ್ಗೆ ಇಷ್ಟ, ಅದು ಹುಡುಗರ್ ಸೆಂಟಿಮೆಂಟ್ ಅದು.
ಅಂದ್ರೆ ಇಟ್ಕೊಳಕ್ ಚೆನ್ನಾಗ್ ಸಿಗ್ತಾರೆ ಅದೊಂಥರ ಅಂದ್ರೆ ಯಾವ ತರ?
ಹಂಗಲ್ಲ, ಅದೊಂಥರ. ಈಗ ಹುಡುಗಿರ್ಗೆ ಬೇಜಾರಾದಾಗ ಟೆಡಿ ಬೇರ್ ಇಟ್ಕೊಂಡ್ ಮಲ್ಕೋತಾರೆ. ಸೊ ನಮಗ್ ಬೇಜಾರಾದಾಗ ನಮ್ ಟೆಡಿ ಬೇರ್ನ ಇಟ್ಕೊಂಡ್ ಮಲ್ಕೋತೀವಿ.
ಓಕೆ, ಆ chiru ಅವ್ರ ಗೊಂಬೆ ತುಂಬಾ ದಪ್ಪ ಇದೆ, ತುಂಬಾ ಸಾರಿ ಹುಡುಗಿರು ಟೆಡಿ ಬೇರು ತುಂಬಾ ದಪ್ಪ ಇರುತ್ತೆ, ತುಂಬಾ ಹೈಟ್ ಆಗಿರುತ್ತೆ, ಲೈಕ್ ಹಿಡ್ಕೊಂಡು ಮಲ್ಕೊಂತಾರೆ. ಲೈಕ್ ನಿಮ್ ಗೊಂಬೆ ಎಷ್ಟಿರುತ್ತೆ? ಟೆಡಿ ಬೇರ್ ಗೊಂಬೆ ಕಣ್ರಪ್ಪ.
ಯಪ್ಪ ದೇವ್ರೆ.
ನೋಡಿ ಎಲ್ಲಾದ್ರಲ್ಲೂ ಹೇಳಿದೆ. chiru ಅವರು ತಮ್ಮ ಗೊಂಬೆಯನ್ನ ಮುಚ್ಕೊಂತ ಇದ್ದಾರೆ. ಲೈಕ್ ಗೊಂಬೆ ರೀ, ನಿಮ್ಮ ಹತ್ರ ಗೊಂಬೆ ಇಲ್ವಾ? ಕೀಚೇನಲ್ಲಿ ಗೊಂಬೆ ಹಾಕೊಂಡಿರ್ತೀರಲ್ಲ, ಅದಿಲ್ವಾ?
ಇಲ್ಲ, ಇದೆಯಲ್ಲ, ಇದೆ.
ಹಾ, chiru ಅವರು ತಮ್ಮ ಆಯುಧ, ತಮ್ಮ ಗದೆಯನ್ನು ಆಯುಧವನ್ನು ಮುಚ್ಕೊಂತ ಇದ್ದಾರೆ. ಆಯುಧ ಮುಚ್ಕೊಂಬಿಡಿ, ಯಾರಿಗೂ ತೋರ್ಸ್ಬೇಡಿ. ಹಾ ಹೇಳಿ ನೆಕ್ಸ್ಟ್. ಲೈಕ್ ನಿಮ್ಮ ಡಾಲ್ ನಮ್ ತರ ಅವಂತಿಕ ತರ ಮಾತಾಡುತ್ತಾ ನಿಮ್ ಗೊಂಬೆ? ಹ್ಮ್, ಮಾತಾಡುತ್ತೆ, ಆಬ್ವಿಯಸ್ಲಿ ಮಾತಾಡುತ್ತೆ. ನನ್ಗೊಂದ್ ಪ್ರಶ್ನೆ, ನೀವು ಫಸ್ಟ್ ಎದ್ದೇಳ್ತೀರಾ, ನಿಮ್ಮ ಡಾಲ್ ನಿಮ್ಮ ಗೊಂಬೆ ಫಸ್ಟ್ ಎದ್ದೇಳುತ್ತಾ ಮಾರ್ನಿಂಗು?
ಅಕ್ಕ ಬಿಟ್ಬಿಡಕ್ಕಲ್ಲ. ಬಿಟ್ಬಿಡ.
ನಾನ್ ಫಸ್ಟ್ ಎದ್ದೇಳೋದಕ್ಕಿಂತ ಮುಂಚೆಗೆ ನನ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತ.
ಮುಂಚೆಗೆ ನನ್ ಡಾಲ್ ಅವಂತಿಕ ಎದ್ದೇಳ್ತಾಳೆ, ಓಕೆನಾ? ಇವಾಗ ನೀವು ಫಸ್ಟ್ ಎದ್ದೇಳ್ತೀರಾ, ನಿಮ್ ಡಾಲ್ ಫಸ್ಟ್ ಎದ್ದೇಳುತ್ತಾ?
ನಾನೇ ಇದ್ದಳು.
ಹಾ, ಆಲ್ಮೋಸ್ಟ್ ಇಬ್ರು ಜಾಗರಣೆ ನೈಟ್ ಫುಲ್.
ಇಬ್ರು ಮಲ್ಗೋದೇ ಇಲ್ಲ, ಇಬ್ರು ಎದ್ದಿರ್ತೀವಿ. ಹಾ,
ಏನ್ ಮಾಡ್ತೀರಾ ಜಾಗರಣೆ ಮಾಡ್ಬಿಟ್ಟು?
ಏನಿಲ್ಲ, ಸುಮ್ನೆ ಏನು ಮಾಡಲ್ಲ,
ಫೋನ್ ಏನ್ ಯೂಸ್ ಮಾಡಲ್ವಾ? ಅಯ್ಯೋ ನೋಡಿಯಪ್ಪ, ನಾನೇನಾದ್ರೂ ಜಾಗರಣೆ ಮಾಡ್ದ ಅಂತ ಇದ್ದಾರೆ, ನಾನು ನೈಟ್ ಎಲ್ಲ ಲೈಕ್ ನಿದ್ದೆ ಬಂದಿಲ್ಲ ಅಂದ್ರೆ ನಾನು ಫೋನ್ ಯೂಸ್ ಮಾಡ್ತೀನಿ, ಫೋನ್ ಅಲ್ಲಿ ವಿಡಿಯೋಸ್ ನೋಡ್ಕೊ ಅಂತ ಕುತ್ಕೊಂತೀನಿ. ಅಂತಂಗೆ ನೀವೇನ್ ಮಾಡ್ತೀರಾ ಅಂತ?
ಏನು ಮಾಡಲ್ಲ.
ಏನು ಮಾಡಲ್ಲ, ಸುಮ್ನೆ ಎತ್ಕೊಂಡ್ಬಿಟ್ಟು ಕುತ್ಕೊಂಡಿರ್ತೀರಾ. ಹೇಳಿ, ಮಾತಾಡಿ ಮಾತಾಡಿ. ಏನು ಮಾಡಲ್ಲ.
ಏನ್ ಮಾಡ?
ಹಾ ನೋಡಿ, ಲೈಕ್ ಹುಡುಗಿರು ಯಾವ ತರ ಗೊಂಬೆ ಹಿಡ್ಕೊಂಡ್ಬಿಟ್ಟು ಮಲ್ಕೊಂತಾರ್ತಾನೆ, chiru ಅವ್ರುನು ಗೊಂಬೆ ಹಿಡ್ಕೊಂಡ್ಬಿಟ್ಟು ಮಲ್ಕ್ತಾರೆ. ಹುಡುಗಿಯರ್ ಗೊಂಬೆ ತುಂಬಾ ದಪ್ಪ ಇರುತ್ತೆ, ತುಂಬಾ ಹೈಟ್ ಆಗಿರುತ್ತೆ. chiru ಅವ್ರ ಗೊಂಬೆ ಲೈಕ್ ಎಷ್ಟ್ರಿ ಎಷ್ಟು ದೊಡ್ಡದಿರುತ್ತೆ? chiru ಅವ್ರ ಗೊಂಬೆ ಎಷ್ಟು ದೊಡ್ಡದಾಗಿರುತ್ತೆ ಅಂತ ಬಿಟ್ಟು ಫೋನಲ್ಲಿ ಏನು ಮಾಡಲ್ಲ, ಏನು ನೋಡಲ್ಲ. ಅಟ್ಲೀಸ್ಟ್ ಸಾಂಗ್ ಆದ್ರೂ ಕೇಳ್ತೀರಲ್ವಾ?
ಹ್ಮ್
ಯಾವ ಸಾಂಗ್ ಕೇಳ್ತೀರಾ?
ಕನ್ನಡ ಸಾಂಗ್ ತುಂಬಾ ಕೇಳ್ತೀನಿ.
ಯಾವ್ದು ಹೇಳಿ?
ನನ್ಗೆ ಫೇವ್ರೇಟ್ ಸಾಂಗ್ ಬಂದ್ಬಿಟ್ಟು ಆ, ಇದು ಸುದೀಪ್ ಅವ್ರದ್ದು.
ಯಾವುದು?
ಕೆಂಪೇಗೌಡ ಮೂವಿದು.
ಹೇಳಿ, ಸಾಂಗ್ ಹೇಳಿ.
ಅದು ಕೇಳಕ್ ಮಾತ್ರ, ನಮ್ಗೆ ಆಡಕ್ ಬರಲ್ಲ.
ಹೇಳಿ, ಒಂದ್ ಲೈನ್ ಆಡಿ, ನಾನು ಆಡ್ತೀನಿ ನಿಮ್ ಜೊತೆಲಿ.
ಫಸ್ಟ್ ನೀವ್ ಆಡಿ, ಆಮೇಲೆ ನಾನು ಆಡ್ತೀನಿ.
ಏ, ಯಾವ್ದು ಹಾಡ ಅಂತ ಬಿಟ್ಟು ನನ್ಗೆ ಗೊತ್ತಿಲ್ಲಪ್ಪ, ನಿಮ್ ಫೇವ್ರೇಟ್ ಸಾಂಗ್ ನನ್ಗೆ ಹೆಂಗ್ ಗೊತ್ತಾಯ್ತು?
ನಿಮ್ ಇಷ್ಟ ಯಾವ್ದಾದ್ರು, ನಿಮ್ಗೆ ಇಷ್ಟ ಯಾವ್ದಾದ್ರು ಆಡಿ ನೀವೇ ಫಸ್ಟ್, ಆಮೇಲೆ ನಾನು ಆಡ್ತೀನಿ.
ನೀವು ಒಂದ್ ಲೈನ್ ತಗೊಳ್ಳಿ, ನಾನು ತಗೊಂತೀನಿ.
ಏ, ಅದು ಅಷ್ಟೊಂದಕ್ಕೆ ಬರಲ್ಲ. ಯಾವ್ದು ತರ ತರ ಹಿಡಿಸಿದೆ ಅಂತ ಇದೆ ಗೊತ್ತಾ?
ಯಾವ್ದು?
ಕೆಂಪೇಗೌಡದು.
ಯಾವ್ದು?
ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು ಅಂತ, ಆ ಸಾಂಗ್ ಇಷ್ಟ ನಂಗೆ.
ಅದ್ ತಗೋಬೇಡಿ, ಇದು ಗುಂಟೂರು ಗುಂಟೂರು. ಫೋನಲ್ಲಿ ಏನ್ ಮಾಡಲ್ಲ, ಅಟ್ಲೀಸ್ಟ್ ಸಾಂಗ್ ಆದ್ರೂ ಕೇಳ್ತೀರಲ್ಲಪ್ಪ.
ಹ್ಮ್, ಕೇಳ್ತೀನಿ.
ಯಾವ ನಿಮ್ ಫೇವ್ರೇಟ್ ಸಾಂಗ್ ಯಾವ್ದು?
ನನ್ಗೆ ಆಲ್ಮೋಸ್ಟ್ ಫೇವ್ರೇಟ್ ಆತರ ಯಾವ್ದಿಲ್ಲ, ಸಾಂಗ್ ಆಲ್ಮೋಸ್ಟ್ ಕೇಳ್ತಾ ಇರ್ತೀನಿ. ಇದು ಕನ್ನಡ ಸಾಂಗ್.
ಯಾವ್ದಾದ್ರು ಒಂದ್ ಎರಡ್ ಲೈನ್ ಹಾಡಿ.
ಇದು ಬರುತ್ತೆ, ಯಾವ್ದಪ್ಪ ಅದು, ಗುಂಟೂರು ಗುಂಟೂರು.
ಆ ರಾತ್ರಿ ಎಲ್ಲ ಆ, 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 ಆ. ನೋಡಿ ಫ್ರೆಂಡ್ಸ್, ಆ ನಮ್ chiru ರಾತ್ರಿ ಫುಲ್ಲು ಅದೇ ಸಾಂಗ್ ಕೇಳ್ತಾ ಇರ್ತೀರಾ. ಓಕೆ, ಲೈಕ್ ನಾನು ನಿಮ್ಗೆ ಒಂದು ಒಂದೇ ಒಂದು ಟಾಸ್ಕ್ ಕೊಡ್ತೀನಿ, ಓಕೆನಾ? ನಮ್ chiru ಅವ್ರ ಫ್ರೆಂಡ್ ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಬಂದ್ರು ಬನ್ನನ್ನ. ಆ ಬನ್ನನ್ನ ಇವ್ರ್ ಬಾಯಲ್ಲಿ ಇಟ್ಕೊಂಡು ನನ್ ಬಾಯಲ್ಲಿ ಇಟ್ಟೆ ಇಲ್ಲ ಫ್ರೆಂಡ್. ಬನ್ರಿ, ಬನ್ನಿ ಬನ್ನಿ. ನಾನ್ ಹೇಳಿದ್ರು ಬರ್ಲಪ್ಪ, ಯಾಕಪ್ಪ ಅಂತ ಬಂದು ನೋಡಿ ಎಷ್ಟೊಂದೆಲ್ಲ ಡಬಲ್ ಮೀನಿಂಗ್ ಎಲ್ಲ ಯೋಚನೆ ಮಾಡ್ತಾರಪ್ಪ ಅಂತಿಲ್ಲ ಅಂದ್ರೆ ಹೇಗೆ? ನಿಮ್ ಫ್ರೆಂಡ್ ನೋಡಿ ಮಾತಾಡ್ತಾನೆ ಇಲ್ಲ. ನನ್ ನೋಡಿದೀರಾ ನೀವು?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇಲ್ಲ, ನಾನು ನೋಡಿದೀರಾ ಅಂತ ಹೇಳಿದ್ರೆ ಇಲ್ಲ ಅಂತೆ.
ನಾವು ಜಾಸ್ತಿ ಇನ್ಸ್ಟಾಗ್ರಾಮ್ ನೋಡಲ್ಲ, ನಾವು ಬೇರೆದೇ ನೋಡೋದು.
ಜಾಸ್ತಿ ಇನ್ಸ್ಟಾಗ್ರಾಮ್ ನೋಡಲ್ಲ, ಬೇರೆ ನೋಡ್ತೀರಾ? ಅಮ್ಮ, ನಿಮ್ ಮದ್ವೆ ಆಗಿದೆನಾ?
ಇಲ್ಲ, ಆಗಿಲ್ಲ.
ಮದ್ವೆ ಆಗಿಲ್ಲ. ಒಂದೇ ನಿಮಿಷ, ಮೈಕು ಚಿಕ್ಕದಾಗಿದೆ, ನೋಡಿದೀರಾ ಮೈಕ್ ನ?
ಹ್ಮ್. ನೋಡಿದ್ದೀನಿ.
ಬ್ಲಾಕ್ ಕಲರ್ ಚಿಕ್ಕದಿದೆ ಅಲ್ವಾ?
ಇಲ್ಲೇ ಇದೆಯಲ್ಲ. ಹ್ಮ್.
ಸೊ ಮದ್ವೆ ಆಗಿಲ್ಲ.
ಆಗಿಲ್ಲ.
ಯಾಕಾಗಿಲ್ಲ?
ಬೇಜಾರು ಮದ್ವೆ ಆಗೋದ್ರ ಮೇಲೆ.
ಯಾಕೆ?
ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ, ಮದ್ವೆನೇ ಆಗಲ್ಲ.
ಆಗಲ್ಲ.
ಯಾಕಾಗಲ್ಲ?
ಸಾಕು, ಹುಡುಗಿರ್ನ ನೋಡಿ ಬೇಜಾರಾಗಿದೆ ನಮ್ಗೆ.
ಅಂದ್ರೆ ಮಿಕ್ಕಿದೆಲ್ಲಾನು ಬರೀ ವಿಡಿಯೋ ನೋಡ್ಕೊಂತ ಕುತ್ಕೊಂತೀರಾ ಹುಡ್ಗಿರ್ದು?
ಇಲ್ಲ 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 ಇಲ್ಲ.
ಲೈಕ್ ರೀಲ್ಸ್ ಮಾಡೋ ವಿಡಿಯೋ ಅಷ್ಟೇ ನೋಡ್ಕೊಂಡ್ ಕುತ್ಕೊಂತೀರಾ?
ಹ್ಮ್, ಸಾಕು.
ಆ ಹುಡ್ಗಿ ಚೆನ್ನಾಗಿದ್ದಾಳೆ, ಈ ಹುಡ್ಗಿ ಚೆನ್ನಾಗಿದ್ದಾಳೆ ಅಂತ ಮದ್ವೆ ಆಗಲ್ಲ.
ಹ್ಮ್, ಅವಳು ಹಂಗ್ ಮಾಡ್ತಾವಳೆ, ಹಿಂಗ್ ಮಾಡ್ತಾವಳೆ ಅನ್ಕೊಂಡು.
ಆ ಅವಳು ಹೆಂಗ್ ಮಾಡ್ತಾಳೆ, ಹಿಂಗ್ ಮಾಡ್ತಾಳೆ, ಅವಳು ಇದಾಕೊಂಡಿದ್ದಾಳೆ ಅದಾಕೊಂಡಿದ್ದಾಳೆ ಅಷ್ಟೇ. ಹಾ, ಇವಾಗ ಫೆಬ್ರವರಿ ಫೋರ್ಟೀನ್ತ್ ನೀವೇನಾದ್ರೂ ಸೆಲೆಬ್ರೇಷನ್ ಮಾಡ್ಬೇಕು ಅಂತಿಲ್ಲ ಅಂದ್ರೆ ಆಲ್ರೆಡಿ ಮುಗ್ದೋಗಿದೆ.
ಹ್ಮ್.
ಸೆಲೆಬ್ರೇಷನ್ ಮಾಡಿದ್ದೀರಾ?
ಮಾಡಿಲ್ಲ.
ಮಾಡಿಲ್ವಾ? ಏನಾದ್ರೂ ಆ, ನಿಮ್ ಮನ್ಸಲ್ಲಿ ಏನಾದ್ರೂ ಸೆಲೆಬ್ರೇಷನ್ ಮಾಡ್ಬೇಕು ಅಂದ್ರೆ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ?
ಯಾರು ಇಲ್ಲ ನಮ್ಗೆ. ಏನ್ ಹುಡುಗಿ ಜೊತೆ ಮಾಡ್ತೀವಿ.
ಯಾವ ತರ?
ಕರ್ಕೊಂಡ್ ಆಚೆ ಹೋಗೋದು.
ಆಚೆ ಹೋಗೋದು.
ಹ.
ಅದೇ ನಾನು ಇನ್ನೊಂದ್ ಪ್ರಶ್ನೆ ಕೇಳ.
ಹ.
ಇವಾಗ ಕಿಸ್ ಡೇಗೆ ಕಿಸ್ ಕೊಡ್ತಾರೆ, ಹಗ್ ಡೇಗೆ ಹಗ್ ಕೊಡ್ತಾರೆ, ರೋಸ್ ಡೇಗೆ ರೋಸ್ ಕೊಡ್ತಾರೆ, ಚಾಕ್ಲೇಟ್ ಡೇಗೆ ಚಾಕ್ಲೇಟ್, ಟೆಡ್ಡಿ ಡೇಗೆ ಟೆಡ್ಡಿ, ಲವ್ ಡೇಗೆ ಏನ್ ಕೊಡ್ತಾರೆ ಅಂತ?
ಲವ್ ಡೇ ಏನ್ ಕೊಡ್ತಾರೆ?
ಲೈಕ್ ಪ್ರೇಮಿಗಳ ದಿನಾಚರಣೆ, love day, L O L O V E.
L O V E love ಡೇಗೆನಾ?
ಹಾ, ಲವ್ ಡೇಗೆ ಏನ್ ಕೊಡ್ತಾರೆ ಫೆಬ್ರವರಿ ಫೋರ್ಟೀನ್ಗೆ?
ನಾನಾದ್ರೆ ಹೂವ ಕೊಡಿಸ್ತೀನಿ ಲವ್ ಡೇಗೆ.
ರೋಸ್ ಡೇಗೆ ರೋಸ್ ಕೊಟ್ಟಿದ್ದೀರಾ ಆಲ್ರೆಡಿ, ಮತ್ತೇನಕ್ಕೆ ಮಲ್ಗೆ ಹೂವ?
ಅದಕ್ಕೆ ಮಲ್ಗೆ ಹೂವ ಕೊಡಿಸ್ತೀನಿ.
ಮತ್ತೆ ಏನ್ ಹೂವ ಕೊಡಿಸ್ತೀರಾ? ಓ ಮಲ್ಗೆ ಹೂವ, ಮಲ್ಗೆ ಹೂವ, ಓ ಮಲ್ಗೆ ಹೂವ, ಮಲ್ಗೆ ಹೂವ ಕೊಟ್ಬಿಟ್ಟು ಎಲ್ಲಿ ಕರ್ಕೊಂಡ್ ಹೋಗ್ತೀರಾ?
ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ.
ಓ ದೇವಸ್ಥಾನಕ್ಕೆ. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಒಳ್ಳೆ ಹುಡುಗರಪ್ಪ ಅಂತಿಲ್ಲ ಅಂದ್ರೆ ತುಂಬಾ ಒಳ್ಳೆ ಹುಡುಗರು. ಮತ್ತೆ ಎಲ್ಲಿ ಕರ್ಕೊಂಡ್ ಹೋಗ್ತೀರಾ
ಮತ್ತೆಲ್ಲಿ ತಿನ್ನಕ್ ಕರ್ಕೊಂಡು ಹೋಗ್ತೀನಿ.
ತಿನ್ನಕ್ಕೆ? ಏನ್ ನಿಮ್ಗೆ ತುಂಬಾ ಜಾಸ್ತಿ ಏನ್ ಇಷ್ಟ?
ನನ್ಗ ಜಾಮೂನ್ ಇಷ್ಟ ನನ್ಗೆ.
ಹಾ, ಜಾಮೂನ್ ಇಷ್ಟ. Then ಇನ್ನೊಂದ್ ಏನ್ ಗೊತ್ತಾ ನಿಮ್ಗೆ ಒಂದ್ ಪ್ರಶ್ನೆ, ನಿಮ್ಗೆ ಕಪ್ಪೈಸ್ ಇಷ್ಟನಾ ಕೋನ್ ಐಸ್ ಇಷ್ಟನಾ?
ನನ್ಗ ಕಪ್ಪೈಸು.
ಎಷ್ಟು ಕಪ್ಪೈಸ್ ತಿಂದಿದ್ದೀರಾ?
ಎಷ್ಟೊಂದು ತಿಂದೀನಿ.
ತುಂಬಾ ತಿಂದಿದ್ದೀರಾ. ಯಾವ ಫ್ಲೇವರ್ ತುಂಬಾ ಜಾಸ್ತಿ ಇಷ್ಟ?
Vanilla.
Vanilla flavour. Like spoon ಇಂದ ತಿಂತೀರಾ, ಹೇಗ್ ತಿಂತೀರಾ?
ಹ್ಮ್, ಸ್ಪೂನ್ ಕೊಡ್ತಾರಲ್ವಾ?
ಸ್ಪೂನು.
ಹ್ಮ್.
ಲೈಕ್ ಕೆಲವೊಬ್ರು ಲೈಕ್ ಕೈಯೆಲ್ಲ ಹಾಕೊಂಡ್ಬಿಟ್ಟು ನೆಕ್ಕೊಂಡ್ ಅದೆಲ್ಲ ತಿಂತಾರೆ, ಆತರ ಎಲ್ಲ ತಿಂತಾರೆ.
ಇಲ್ಲ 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 ಇಲ್ಲ, ಆ ತರ ಎಲ್ಲ ತಿನ್ನೋದಿಲ್ಲ, ಬರೀ ಕೈಯಲ್ಲಿ ತಿಂತೀವಿ ಅಷ್ಟೇ.
ಹೌದಾ? ಆತರ ತಿನ್ಬೇಕು ಅಂತ ಬಿಟ್ಟು ಆಸೆ ಇದೆ. ಇವಾಗ ಒಂದ್ ಐಸ್ ಕ್ರೀಮ್ ಕೊಡಿಸ್ಬಿಡ್ತೀನಪ್ಪ, ಒಂದ್ ಟ್ರಯಲ್ ನೋಡ್ಬೇಕಪ್ಪ ಹೆಂಗ್ ತಿಂತೀರಾ ಅಂತ.
ಇಲ್ಲ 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 ಇಲ್ಲ, ಮಾಮೂಲಿ ಸ್ಪೂನಲ್ಲಿ ತಿಂತೀವಿ ಅಷ್ಟೇ.
ಮಾಮೂಲಿ ಸ್ಪೂನ್ ಅಲ್ಲಿ ಅಂದ್ರೆ ಕೋನ್ ಐಸ್ ಯಾಕೆ ತಿನ್ನಲ್ಲ?
ಅದಿಷ್ಟ ಇಲ್ಲ ನನಗೆ.
ಯಾಕೆ?
ನಾವು ನೈಂಟೀಸ್ ಕಿಡ್ಸು, ನಮ್ ಫಸ್ಟ್ ಬಂದಿದೆ ಕಪ್ಪೈಸು.
ಓ ನೈಂಟಿ ಕಿಡ್ಸ್ ಫಸ್ಟ್ ಬಂದಿದ್ cup ice. Okay, thank you. ಹೆಸರೇ ಹೇಳಿಲ್ಲ.
ಪವನ್ ಕುಮಾರ್.
ಪವನ್ ಕುಮಾರ್. ನೋಡಿ, ಪವನ್ ಕುಮಾರ್ಗೆ ಕಪ್ ಐಸ್ ಅಂದ್ರೆ ತುಂಬಾ ಇಷ್ಟ. ಎಲ್ಲೆಲ್ಲಿ ಕಪ್ ಐಸ್ ಸಿಗುತ್ತೆ ಅಲ್ಲಲ್ಲಿ ಓಡ್ತಾ ಇರ್ತಾರೆ, ಹೌದಲ್ಲ? ಐಸ್ ತಿನ್ನಕ್ಕೆ ರೀ.
ಹಂಗೇನಿಲ್ಲ, ಐಸ್ ತಿನ್ನಕ್ಕೆ.
ಅಮ್ಮ, ನಾನು ಎಲ್ಲಾದ್ರಲ್ಲೂ ಹೇಳಿರ್ತೀನಿ, ಲೈಕ್ ಡಬಲ್ ಮೀನಿಂಗ್ ಎಲ್ಲ ಯೋಚನೆ ಮಾಡಬಾರ್ದು ಅಂತ.
ಇದ್ರ ಹೆಸ್ರೇನು ಹೇಳಲೇ ಇಲ್ಲ ನನಗೆ.
ಇದ್ರ ಹೆಸ್ರ ಇದ್ರ ಜೊತೆ ಮಾತಾಡಲೇ ಇಲ್ಲ ಅಲ್ಲ.
ಹಾ, ಹಲೋ, ಹಾಯ್, ಚೆನ್ನಾಗಿದ್ದೀವಿ, ನೀವ್ ಹೆಂಗಿದ್ದೀರಾ?
ಹಲೋ, ಹೇಗಿದ್ದೀರಾ? ಏನೇನ್ ಮಾಡಿದ್ರ ಗಿಳಿಗಿರಿಂದ? ಮಾತಾಡಿ, ಹೇಳಿ.
ಹೇಳಿ, ನೀವೇ ಹೇಳಿ.
ಕಕ್ಕೈ
ಕಪ್ಪೈಸಾ
ಕೊಡ್ಸಿ ಕೊಡ್ಸಿ.
ಕೊಡ್ಸ್ಬೇಕಾ? ಕಪ್ಪೈಸ್ ತಿಂತೀರಾ ನೀವು?
ಎಸ್ ಎಸ್ ತಿಂತೀನಿ. ಖುಷಿ ಜೊತೆ ಏನಾದ್ರು ಆಗಿರ್ಬೇಕಲ್ಲ.
ಅವಂತಿಕಾ, ಅವಂತಿಕಾ, ಸಿಗೋಣ, ಓಕೆನಾ?
ಓಕೆಪಾ, thank you ಅವರೇ, ಸಿಗೋಣ, ಓಕೆನಾ? Thank you, bye. Thank you, bye bye bye.
Okay brother, bye.